Renukaswamy murder ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ದರ್ಶನ್ಗೆ ನೆಕ್ಸ್ಟ್ ಸ್ಟೇಜ್ ಏನು? ಬೇಲ್ ಸಿಗುತ್ತಾ, ಜೈಲಲ್ಲೇ ಇರಬೇಕಾಗತ್ತಾ? ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡಿಬಿಟ್ರೆ ಅವಾಗ ಏನಾದರೂ ಶೀಘ್ರಗತಿಯಲ್ಲಿ ಪ್ರಕರಣದ ಇತ್ಯರ್ಥ ಆಗುತ್ತಾ ಅಂತ. ಶಿಕ್ಷೆ ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಪ್ರಕರಣದ ಇತ್ಯರ್ಥವಂತೂ ಬೇಗ ಮುಗಿಯಬಹುದಲ್ಲವೇ ಅಂತ ಒಂದು ಪ್ರಶ್ನೆ ಇದೆ. ಇದರ ಮಧ್ಯದಲ್ಲಿ ಇದೇ ಕೇಸಲ್ಲಿ ಸ್ವಲ್ಪ ಸ್ಟ್ರಾಂಗ್ ಎನಿಸಬಹುದಾದಂಥ ಅಂಶಗಳು ದರ್ಶನ್ಗೆ ಸಿಕ್ಕಿದೆಯಾ, ಅಥವಾ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಥವಾ ಸರ್ಕಾರದ ಪರ ವಕೀಲರಿದ್ದಾರೋ ಅವರಿಗೆ ಸಿಕ್ಕಿರಬಹುದಾ ವಿಶೇಷ ಸರ್ಕಾರಿ ಅಭಿಯೋಜಕರಿಗೆ ಅಂತ ಒಂದು ಪಾಯಿಂಟ್ ಇದೆ ಇಲ್ಲಿ. ಇಲ್ಲಿ ಆಗಲೇ ದಿಲೀಪ್ ಕುಮಾರ್ ಅವರು ವಾದವನ್ನು ಮಾಡ್ತಾ ಇದ್ರು. ಒಂದು ಗುಂಪು ಒಂದು ಹಲ್ಲೆ ಮಾಡ್ತು ಅಂದ ತಕ್ಷಣ ಆ ಮನುಷ್ಯ ಯಾವಾಗ ಲೊಕೇಶನಲ್ಲಿ ಇದ್ದರು, ಯಾವಾಗ ಇರಲಿಲ್ಲ, ಅವ್ರು ಎಷ್ಟೊತ್ತಿಗಲ್ಲಿಗೆ ಬಂದರು, ಯಾವಾಗಲ್ಲಿ ಆಚೆ ಹೋದರು, ಎಲ್ಲವೂ ಎಸ್ಟಾಬ್ಲಿಷ್ ಆಗಿಬಿಡುತ್ತೆ, ನಿರೂಪಿತ ಆಗ್ಬಿಡ್ತಾವಲ್ಲಿ. ಹಾಗಾಗಿ ದರ್ಶನ್ ಎಂಟ್ರಿ ಆಗುವ ಮುಂಚೆಯೂ ಹಲ್ಲೆ ಆಗಿದ್ದಿರಬಹುದು, ಹಲ್ಲೆ ಆಗಿದ್ದಿರಬಹುದು, ದರ್ಶನ್ ಹೋದ ಮೇಲೂ ಹಲ್ಲೆ ಆಗಿದ್ದಿರಬಹುದು. ನೀವು ಹೇಗೆ ಬ್ಲೇಮ್ ಮಾಡ್ತೀರ ಅಂತ ಒಂದು ಭಾಗ. ಅಟ್ the same time ಒಬ್ಬ ವ್ಯಕ್ತಿಗೆ ಹಲ್ಲೆ ಮಾಡಿದ ತಕ್ಷಣವೇ ಸಾಯಬೇಕು ಅಂತಲೂ ಏನಿಲ್ಲ. ಅರ್ಧ ಗಂಟೆ ಮೇಲೂ ಸಾಯಬಹುದು, ಎರಡು ಗಂಟೆ ಆದಮೇಲೂ ಸಾಯಬಹುದು, ಮೂರು ಗಂಟೆ ಆದಮೇಲೂ ಸಾಯಬಹುದು.
ಹೌದು,
ಆ ಆ ಆ ವ್ಯಕ್ತಿ ಸತ್ತ ಕಾಲದಲ್ಲಿ ಈ ಆರೋಪಿಯಲ್ಲಿ ಇರಲಿಲ್ಲ ಎನ್ನುವ ಗ್ರೌಂಡ್ಸು ಆತ ಏನು ಮಾಡಲಿಲ್ಲ ಅಂತ ಹೇಳಲಿಕ್ಕೆ ಆಧಾರ ಆಗುತ್ತಾ ಅಂತ.
ತಪ್ಪು. ಯಾಕೆ ಇದನ್ನು ಹೇಳ್ತೀವಿ ಅಂತಂದರೆ, ಕಾಮನ್ ಇಂಟೆನ್ಷನ್ನು ಒಂದು ಇನ್ಸಿಡೆಂಟ್ ನಡೆಗೆ ಎಲ್ಲರೂ ಇದ್ದರು. ಆಮೇಲೆ ಏ ನೀವಿಬ್ಬರು ನೋಡ್ಕೊಳ್ರಪ್ಪ ಅಂತ ನಾನು ಹೋಗಿದ್ದೀನಿ ಅಂತ ಹೇಳಿದ್ರೆ ನಾನು ಆರಾಮಾಗಿ ಹೊರಗಡೆಗೆ ಬರ್ತೀನಿ ಅಂತಲ್ಲ. ಅದಕ್ಕೆ veracity of the crime, veracity of the act, ಅದಕ್ಕೇನೆ ಇದೇನಾಗುತ್ತೆ ಎಲ್ಲವೂ ಡಿಪೆಂಡ್ಸ್ ಅಪಾನ್ the ಅವು ಏನು ಸಾಕ್ಷಿಗಳು ಹೇಳ್ತಾರೆ ಅದರ ಮೇಲೆ ಬರ್ತದೆ.
Okay ಓಕೆ
ಅದಕ್ಕೆ ತಕ್ಕನಾಗಿ ಸಿ ಸಿ ಟಿ ವಿ ಫುಟೇಜ್ಗಳು, ಆಮೇಲೆ ಒಬ್ಬ ಒಂದು ಇದರಲ್ಲಿ ಒಬ್ಬ ಇಬ್ಬರು ಒಬ್ಬರು ಅಪ್ರೂವರ್ ಆಗಿದ್ದಾರೆ, ಅಪ್ರೂವರು ಬಾಯಿ ಬಿಟ್ಟು ಹೇಳಿದ್ದಾರೆ. ಆಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಸಾಹೇಬರು ಹೇಳಿದರು, ಇಲ್ಲ ಅದು ನಿಲ್ಲೋದಿಲ್ಲ ಪೊಲೀಸ್ ಮುಂದೆ. ಎಸ್, ನಿಲ್ಲೋದಿಲ್ಲ. ಆದರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಇದೆಯಲ್ಲ, ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ದನ್ನು ಯಾವತ್ತೂ ನೀವು ಹಿಂದಕ್ಕೆ ತೊಗೊಳಕ್ಕಾಗಲ್ಲ.
ಓಕೆ
ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲಿ ಅದೇ ಒಂದು ಇಪ್ಪತ್ತೇಳು ಜನ ಇದ್ದಾರೆ ಇದರಲ್ಲಿ.
ಓಕೆ ಹ್ಞೂ
ಅವರೆಲ್ಲ ಒಂದು ಪಕ್ಕಾ ಒಂದು ನಿಗದಿತ ಇದರಲ್ಲೇ ಹೇಳಿರ್ತಾರೆ.
ಸರ್, ಮೂರು ವರ್ಷಗಳ ಕಾಲ ವಿಚಾರಣೆ ಒಂದು ಕೇಸ್ ನಡೆದ್ರೆ ಮೂರು ವರ್ಷಗಳ ಕಾಲವೂ ಮೊದಲನೇ ದಿನ ಏನು ಹೇಳಿದ್ನೋ ಮೂರನೇ ವರ್ಷದ ಕೊನೆಯ ದಿನ ಕೂಡ ಅದೇ ಹೇಳ್ತಾರೆ, ಅಷ್ಟೇ ಎಫೆಕ್ಟಿವ್ ಆಗಿ ಅಂತ ತಾವು ಖಾತ್ರಿ ಕೊಡಬಲ್ರಾ?
ಎರಡನೇದು, ಹೌದು, ಹ್ಞೂ ಅಲ್ಲ, ಹಾಗಾದರೆ ಇವತ್ತು ಗೌರಿ ಲಂಕೇಶ್ ಎರಡು ಸಾವಿರದ ಹದಿನೇಳರಲ್ಲಾಗಿದ್ದು, ನಾವು ಇವಾಗ ಇದು ಮಾಡ್ತಾ ಇದ್ದೀವಿ, ಟ್ರಯಲ್
ಹ್ಞೂ
ಇಪ್ಪತ್ನಾಲ್ಕು,
ಸ್ಟಾರ್ಟ್ ಆಗ್ತಾ ಇದೆ,
ಹ್ಞೂ ಓಕೆ
ಏಳು ವರ್ಷ ಡಿಲೇ ಇದೆ.
ಏಳು ವರ್ಷದಿಂದ ನಡೀತಾ ಇದೆ.
ಹ್ಞೂ
ಅದಕ್ಕೇನು ಹೇಳ್ತೀರಿ?
ಓಕೆ
ಆದರೆ ಅಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫರೆನ್ಸ್ ಇದೆ ಅಂದರೆ ಅದನ್ನು ಇವ್ರು ಯಾಕೋ ಅದನ್ನು ಉಪಯೋಗಿಸಲಿಲ್ಲ.
ಓಕೆ
ಯಾವುದೇ ಸಾಕ್ಷಿಗಳ ಹೆಸರುಗಳನ್ನು ಎಲ್ಲೂ ಡಿಸ್ಕ್ಲೋಸ್ ಮಾಡಿಲ್ಲ.
ಹ್ಞೂ
ಕೋಕಾ ಹಾಕಿದ್ರಿಂದ ನಿಮಗೆ ಆ ಸಾಕ್ಷಿಗಳ ಹೆಸರಿನ ಮೇಲೆ ಅವರ ಅಡ್ರೆಸ್ ಮೇಲೆ ಎಲ್ಲ ಬ್ಲ್ಯಾಂಕ್ ಹಾಕ್ಬಿಟ್ಟಿರ್ತಾರೆ.
ಓಕೆ
ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಸಾಕ್ಷಿ ನಾವು ಕರ್ಕೊಂಬಂದಾಗ ಅಷ್ಟೇ ಗೊತ್ತಾಗೋದು, ಓ ಇವರೇ ಸಾಕ್ಷಿ ಅಂತ.
ಓಕೆ ಗೊತ್ತಾದ ಮೇಲೆ
ಅಲ್ಲ, ಕೋರ್ಟಲ್ಲಿ ಕಟಕಟೆಗೆ ಅವನ್ನ ಕರ್ಕೊಂಡು ಬಂದಾಗಲೇ ಓ ಇವನು ಈ ಸಾಕ್ಷಿ ಹೇಳ್ತಿದ್ದಾನೆ ಇವತ್ತು ಅಂತ.
ಓಕೆ. ಹ್ಞೂ
ಅದರ್ವೈಸ್ ಸಾಕ್ಷಿ ಹೇಳಿದ್ದೆಲ್ಲ ನಮ್ಗೆ ಸಿಗುತ್ತೆ, ಯಾರು ಇದನ್ನು ಹೇಳಿದ್ರು ಅಂತ ಮೇಲೆ ಟಾಪ್
ಸರ್, ಶೆಡ್ ಶೆಡ್ನ ಕಾವಲುಗಾರನನ್ನು ಪತ್ತೆ ಹಚ್ಚೋದು ಅಷ್ಟು ದೊಡ್ಡ ವರ್ಕ್ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ?
ಏನಲ್ಲ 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 ಹಾಂ
ತುಂಬ ದೊಡ್ಡ ಕೆಲಸ ಅದು. ನಾನು ಇವ್ರು ಬಂದಿದ್ರು, ಗೇಟ್ ತೆಗೆದೆ, ಅವ್ರು ಯಾರೋ ಹಲ್ಲೆ ಮಾಡ್ತಾ ಇದ್ರು, ಯಾರಪ್ಪ ಏನು ಅಂತ ಕೇಳ್ತಾ ಇದ್ರು, ನಾನು ಹೋದೆ, ನನಗೆ ಫೋಟೋ ಕಳಿಸು ಅಂತ ಕೇಳ್ಕೊಂಡ್ರು, ಅವ್ನು ಹಂಗಾತ ಬಿದ್ದಿದ್ದ, ನಾನು ಫೋಟೋ ತೆಗೆದ ಅಂತ ಕತೆ ಹೇಳ್ಬೋದಾಯಪ್ಪ, ಹೊಡಿತಾ ಇದ್ರು.
ಏನೂ ಅಲ್ಲ, ಏನು ಬೇಕು ಅಲ್ಲ. ಈಗ ಕ್ರಿಮಿನಲ್ ಕೇಸ್ ನಡೆಸೋರು ಕತೆ ಹೇಳೋದಕ್ಕೂ ಭಾಳ ಇದು. ಯಾಕೆಂದರೆ ಫಿಲಮ್ಗೆ ಒಂದು ಚಿತ್ರ ಸಾಹಿತ್ಯ ಬರ್ ನನಗೆ ಸಾಹೇಬರು ಹೇಳಿದರು, ಬರ್ತಾ ಅಲ್ಲಿಂದ ಬರ್ತಾನೆ ಅವನು ಹಾರ್ಟ್ ಅಟ್ಯಾಕ್ ಆದ ರೀ, ಆಮೇಲೆ ಏನು ಮಾಡೋಕ್ಕಾಗಲ್ಲ, ಅದಕ್ಕಾಗಿ ಇದೆಲ್ಲ ಆಯಿತು ಅಂತ ಹೇಳುವಂಥದ್ದು ವ್ಯವಸ್ಥೆಗಳು ಬರ್ತದೆ, ಮುಂದೆ ಅವೆಲ್ಲ ಬರ್ತದೆ.
ಓಕೆ. ಹ್ಞೂ
ಆದರೆ ಗ್ರಾವಿಟಿ ಆಫ್ ಅಫೆನ್ಸನ್ನು ಅದಕ್ಕೇನೆ ಜಡ್ಜಸ್ಗಳು ಏನು ಎಲ್ಲರಿಗೂ ಒಂದೇ ಲೈಫ್ ಇಂಪ್ರಿಸನ್ಮೆಂಟ್ ಕೊಡ್ತಾರಾ?
ಹ್ಞೂ ಓಕೆ.
ಕೊಡಲ್ಲ.
ಹ್ಞೂ
ನಿನಗೆ ಹದಿನಾ ನೀನು ಮಾಡಿದಂಥ ಕೃತ್ಯ ಹೇಯ ಕೃತ್ಯಕ್ಕೆ ಹದಿನಾಲ್ಕು ವರ್ಷ, ನಿನ್ನ ಪಾತ್ರಕ್ಕೆ ಹತ್ತು ವರ್ಷ, ನಿನ್ನ ಪಾತ್ರಕ್ಕೆ ಏಳು, ಮೂರು, ಎರಡು, ಒಂದು.
ಹ್ಞೂ ಹ್ಞೂ
ಏನು ಬರೀ ಇಲ್ಲಿಂದ ನಾನು ನಂದೇನು ತಪ್ಪಿಲ್ಲ ಸರ್, ನಾನು ಆಟೋದಲ್ಲಿ ಎತ್ಕೊಂಬಂದು ಅವ್ನಿಗೆ ಹಾಕಿದೆ, ಓ ನಿಂದು ಫೈನಲ್ ನೀನು ಹೊಡೆದ ಜಾಗದಲ್ಲಿ ನೀನಿಲ್ಲ, ಎರಡು ವರ್ಷ.
ಓಕೆ. ಹ್ಞೂ
ಇವು ಏನಾಗುತ್ತೆ ಅಂದರೆ, ಇದು ಡಿಸ್ಟಿಕ್ ಕೋರ್ಟಲ್ಲಿ ಏನು ಟ್ರಯಲ್ ನಡೆದ ತಕ್ಷಣ ಇಷ್ಟು ಬಂದರೆ then ಹೈಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಒಂದು ಎರಡೆರಡು ವರ್ಷ, ಮೂರು ಮೂರು ವರ್ಷ, ಇಲ್ಲ ಟೆಕ್ನಿಕಲಲ್ಲಿ ನೀವು ಆರ್ ಅಕ್ವಿಟೆಡ್ ಅಂತಲೂ ಹೋಗುತ್ತೆ.
ಹ್ಞೂ ಓಕೆ.
ಫೈನಲ್ಲಾಗಿ ಸುಪ್ರೀಂ ಕೋರ್ಟ್ ತಲುಪಿದಾಗ ಒಂದು ಏಳು ಜನ ನಿಜವಾದ ಕ ಇದರಲ್ಲಿ ಅಪರಾಧಿಗಳಲ್ಲಿ ಒಂದು ಮೂರು ಜನನೂ ಅಕ್ವಿಟ್ ಆಗಿ ಕೊನೆಗೆ ನಾಲ್ಕು ಜನಕ್ಕೆ ಐದು ಮೂರು ಎರಡು ನಾಲ್ಕು ಆದರೂ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದನ್ನು ನಾನು ಅಷ್ಟು ಇವರ ಇದರ ಮೇಲೆ ನೋಡಿ ಹೇಳ್ತಿರಂದರೆ ಇದಾಗೋದಂತೂ ಗ್ಯಾರಂಟಿ ಆಗುತ್ತೆ, ಏನು ಶಿಕ್ಷೆ ಗ್ಯಾರಂಟಿ ಆಗುತ್ತೆ, ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಆಗುತ್ತೆ.
ಓಕೆ ಸರ್, ಇನ್ನು ಕೆಲವರು ಹೇಳ್ತಾರೆ.